ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆ ಒಂದಿಷ್ಟು ಪ್ರಾಡಕ್ಟ್ಗಳನ್ನು ತೋರಿಸ್ತೀನಿ. ನಾನು ಇವನ್ನೆಲ್ಲ ಮೀಶೋನಲ್ಲೇ ಆರ್ಡರ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಗಾರ್ಡನಿಂಗ್ ಸಂಬಂಧಪಟ್ಟಂತಹ ಕೆಲವು ಸಾಮಾನುಗಳನ್ನು ತರಿಸ್ಕೊಂಡಿನಿ. ಅದರಲ್ಲಿ ಈಗ ಮೊದಲೇ ನಾನು ನಿಮಗೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಾ ಇರೋದು ಮಾಸ್ ಸ್ಟಿಕ್ಸು. ನಾನು ಇವನ್ನ ಹೆಂಗೆ ಯೂಸ್ ಮಾಡ್ತೀನಿ, ಯಾವಾಗ ಯೂಸ್ ಮಾಡ್ತೀನಿ, ಎಲ್ಲಿ ಯೂಸ್ ಮಾಡ್ತೀನಿ ಅಂಥೇಳಿ ಅದರದ್ದೊಂದು ವೀಡಿಯೋನ ಹಾಕ್ತೀನಿ, ನೋಡ್ಕೊತೀರಿ ನನ್ನ ಚಾನಲ್. ಆಮೇಲೆ ಇನ್ನೊಂದು, ನನ್ನ ಚಾನಲಲ್ಲಿ ನಿಮಗೆ ಒಂದಿಷ್ಟು ವೀಡಿಯೋಸ್ಗಳು ಇವಾಗ ಕಂಟಿನ್ಯೂಸ್ ಆಗಿ ಬರ್ತಾಯಿದೆ. ಸೊ ಎಲ್ಲ ವೀಡಿಯೋನ ತಪ್ಪದೆ ನೋಡಿ, ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊರಿ. ಇದು ಇವತ್ತು ನಾನು ತರಿಸಿರೋಂಥ ಮಾಸ್ ಸ್ಟಿಕ್ಸ್ನ ನಾನು 192 ರುಪೀಸಿಗೆ 3 ಸ್ಟಿಕ್ಸು ವಿತ್ ಫ್ರೀ ಶಿಪ್ಪಿಂಗ್ ಅಲ್ಲಿ ಆರ್ಡ್ರ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಬಟ್ ಚೆನ್ನಾಗದೆ, ಎಲ್ಲನೂ ಚೆನ್ನಾಗದೆ. ನಾನು ಇದಕ್ಕೆ 10 ಔಟ್ ಆಫ್ 10 ನಂಬರು ಕೊಡ್ತೀನಿ. ಯಾಕಂದರೆ ಅಷ್ಟು ಎಲ್ಲ ಸೈಜು ಚೆನ್ನಾಗಿತ್ತು, ಎಲ್ಲೂ ಮುರಿದಿರಲಿಲ್ಲ, ಯಾವುದು ಬೈ ಮಿಸ್ಸಾಗಿ ಬಂದಿಲ್ಲ, ಅಥವಾ ಹಿಂಗೆ ಯಾವುದೇ ಒಂದು ಪ್ರಾಬ್ಲಮ್ ನನಗೆ ಕಾಣಿಸಿಲ್ಲ, ಅಥವಾ ಸಣ್ಣ ಪ್ರಾಡಕ್ಟ್ ಏನೋ ಕಳ್ಸ್ಯಾರ ಅನ್ನೋಂಗೂ ಇರಲಿಲ್ಲ. ಆಲ್ಮೋಸ್ಟ್ ಲಾಂಗೇ ಇತ್ತು, ಇದಕ್ಕಿಂತ ಸಣ್ಣದೇ ನಾನು ನೋಡಿದ್ದೆ. ಸೊ ಅದನ್ನೇ ನನಗೆ 100 ರುಪೀಸಿಗೆ ಒಂದು, 150 ರುಪೀಸಿಗೆ ಒಂದೆಲ್ಲ ಹೇಳಿದರು. ಸೊ ಬೇಡ ಅಂಥೇಳಿ ಸ್ವಲ್ಪ ದಿನ ಬಿಟ್ಟು ಬಂದಿದ್ದೆ ನಾನು, ಎಲ್ಲೂ ತೊಗೊಂಡಿರಲಿಲ್ಲ ಆಫ್ಲೈನಲ್ಲಿ. ಹಾಗಾಗಿ ಇವು ನನಗೆ ವರ್ತ್ ಅನ್ನಿಸ್ತು. ಸೊ ಚೆನ್ನಾಗಿ ಒಳಗೆಲ್ಲ ಮಾಸ್ ಹಾಕಿದ್ದಾರೆ, ಮೇಲೆ ತಂತಿ ಇದೆ, ಅದ್ರ ಮೇಲೆ ಜಾಲಿ ಇದೆ, ನೆಟ್ಟಿದೆ, ಒಳಗಡೆ ಪೈಪ್ ಇದೆ ನಮ್ಮ ಮಣ್ಣಾಗ ಹಾಕೋಕ್ಕೆ. ಚೆನ್ನಾಗಿದೆ, ನನಗೇನೋ ವರ್ತ್ ಅನ್ನಿಸ್ತು, ಚೆನ್ನಾಗದೆ. ಮುಂದಿನ ದಿನಗಳಲ್ಲಿ ನಾನು ಇನ್ನೊಂದಿಷ್ಟು ತರಿಸ್ಕೋಬೇಕು ಅನ್ನೋ ಒಂದು ಐಡಿಯಾನಾಗ ಇದ್ದೀನಿ ಇದನ್ನು ತರಿಸಾದ್ಮೇಲೆ. ಸೊ ನೋಡಿರಿ, ಚೆನ್ನಾಗದೆ, ಏನು ಎಲ್ಲೂ ಪ್ರಾಬ್ಲಮ್ ಇಲ್ಲ. ಹಾಂ, ನಿಮಗೂ ಇಷ್ಟ ಆದರೆ ತರಿಸ್ಕೋಬೋದು. ಜಸ್ಟ್ ನೀವು ಮೀಶೋ ಅಲ್ಲಿ ನಿಮಗೆ ಬೇಕಾದ ಪ್ರಾಡಕ್ಟನ್ನು ಮೇಲೆ ಸರ್ಚ್ ಇದರಲ್ಲಿ ಹಾಕಿರಿ, ಅಲ್ಲಿ ಸಾಕಷ್ಟು ವೆರೈಟಿ, ಸಾಕಷ್ಟು ಪ್ಯಾಕ್ ಆಫ್ 1 2 3 4 ಅವೈಲೇಬಲ್ ಇರುತ್ತೆ. ಸೊ ನೆಕ್ಸ್ಟ್ ಪಾರ್ಸೆಲ್ ನೋಡಬೇಕಾದ್ರೆ ಈಗಷ್ಟೇ ಬಂದು ಕೊಟ್ಟೋದ್ರು ಕೊರಿಯರವರು. ಸೊ ಇದನ್ನು ನಾನು ಓಪನ್ ಮಾಡಿ ತೋರಿಸ್ತೀನಿ. ಇದರಲ್ಲಿ ಏನಿರ್ಬೋದು ಅಂತ ಗೆಸ್ ಮಾಡಿರಿ ನೋಡೋಣಂತೆ. ಇದಲ್ಲದೆ ಇನ್ನು 2 ಪ್ರಾಡಕ್ಟ್ಗಳದ್ದು ನನ್ನ ಹತ್ರ ವೀಡಿಯೋ ಮಿಸ್ ಆಗಿದೆ. ಸೊ ನಾನು ವೀಡಿಯೋ ಮಾಡಿರೋದು ಮಿಸ್ ಆಗಿದೆ. ಹಾಗಾಗಿ ಆ 2 ಪ್ರಾಡಕ್ಟ್ಗಳ ಬಗ್ಗೆ ನಿಮಗೆ ನಾನು ಹಾಗೆ ಓಪನ್ ಆಗೋಗಿದೆ ಅಲ್ಲ ಅದು, ಹಾಗಾಗಿ ನಿಮಗೆ ಜಸ್ಟ್ ಹಾಗೆ ತೋರಿಸ್ತೀನಿ ನೆಕ್ಸ್ಟು. ಸೊ ಇವಾಗ ಗೊತ್ತಾಗಿದೆ ಅನ್ಕೋತೀನಿ, ಸ್ವಲ್ಪ ಐಡಿಯಾ ಬಂದದ ಅನ್ಕೋತೀನಿ. ಪ್ಲ್ಯಾಂಟ್ ಸ್ಟ್ಯಾಂಡ್ಸು ಇವು ಅಷ್ಟೇ 150 ರುಪೀಸಿಗೂ 160 ರುಪೀಸಿಗೂ ಒಂದು ಸ್ಟ್ಯಾಂಡ್ ಇತ್ತು. ಚೆನ್ನಾಗಿ ಅನಿಸ್ತು, ಪ್ಯಾಕಿಂಗು ಚೆನ್ನಾಗಿ ಮಾಡಿಕೊಟ್ರು. ಬಟ್ ಒಂದೇನೆಂದರೆ ಹೈಟ್ ಇನ್ನೂ ಸ್ವಲ್ಪ ಆಗಬೇಕಿತ್ತು, ಹೈಟ್ ಭಾಳ ಕಡಿಮೆ ಅನ್ನಿಸ್ತು ನನಗೆ. ಸ್ಟ್ರಾಂಗ್ ಇದೆ, ಡ್ಯೂರೇಬಲ್ ಐತೆ.
ಬಟ್ ಹೈಟ್ ಮಾತ್ರ ನನಗೆ ಕಡಿಮೆ ಅನ್ನಿಸ್ತು. ಸ್ವಲ್ಪ ಹೈಟ್ ಇತ್ತಂದರೆ ಚೆನ್ನಾಗಿರ್ತಿತ್ತು. ಸೊ ಪಾಟ್ ಇಟ್ಟಾಗ ಕೆಳಗಡೆದು ನಮಗೆ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಬೇಕು ಅಂದರೆ ಸ್ವಲ್ಪ ಹೈಟ್ ಇರಬೇಕಿದು. ಅದು ಬಿಟ್ಟರೆ ಇದು ನಾವು ಗ್ರೋ ಬ್ಯಾಗ್ ಈ ಥರ ಎಲ್ಲ ಇಟ್ಕೊಳ್ಳಿಕ್ಕೆ ಚೆನ್ನಾಗದೆ, ಒಳಗೆ ಕೆಳಗಡೆ ಡ್ರೈ ಆಗುತ್ತೆ ಜಲ್ದಿ ನಮ್ಮ ಫ್ಲೋರು. ಇನ್ನು ನೆಕ್ಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಇದು ನೆಕ್ಸ್ಟ್ ಪ್ರಾಡಕ್ಟ್ ಇದು ವರ್ಮಿ compost.
ನಿಮಗೆ ತೋರಿಸ್ತೀನಿ ನಾನು.
ಯಾಕಪ್ಪ ವರ್ಮಿ compost sir ಇವರು ಅನ್ಕೋಬೇಡ್ರಿ ಫ್ರೆಂಡ್ಸ್, ಯಾಕಂದರೆ ನನಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನೋಡಬೇಕಿತ್ತು. ಇದನ್ನು ಮಿಕ್ಸ್ ಮಾಡಿದರೆ ವರ್ಮಿ ವಾಮ್ಸು ಜಾಸ್ತಿ ಬರ್ತಾವೇನಂತ ನಾನು ಹಿಂಗೆ ಅಂದ್ಕೊಂಡಿದ್ದೆ. ಬಟ್ ಹಾಗೆ ಬಂದ್ವಲ್ಲ, ಹಾಗಾಗಿ ಇದನ್ನು ನಾನು ಹಾಗೆ ಯೂಸ್ ಮಾಡೀನಿ. ಸೊ ಇದು ತೋರಿಸ್ತೀನಿ ಕೂಡ ಭಾಳ ದಿವಸ ಆಯಿತು. ಮುಂದೆ ಯಾವ ಎರಡು ಪ್ರಾಡಕ್ಟ್ ರಿವ್ಯೂ ತೋರಿಸ್ತೀನಂತ ನೋಡಿ ಫ್ರೆಂಡ್ಸ್.